ಫೈನಲಿ ಎರಡ್ ಸಾವಿರದ ಇಪ್ಪತ್ತೈದರ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಒಂದು ಅಧಿಕೃತವಾದ ಅಧಿಸೂಚನೆ ಬಿಡುಗಡೆಯಾಗಿರುವಂಥದ್ದು. So the official notification about K R T T examination two thousand twenty five has been out. ಅದು ಫಸ್ಟ್ ನಿಮಗೆ ಸ್ಪಷ್ಟಪಡಿಸ್ತಾ ಇದ್ದೀನಿ. ಸೊ ಈ ಒಂದು ಪಿ ಡಿ ಎಫ್ ಕಾಪಿ ಬಂದ್ಬಿಟ್ಟು ಅಫಿಷಿಯಲ್ ನೋಟಿಫಿಕೇಶನ್ದು ಫಿಫ್ಟೀನ್ ಪೇಜಸ್ ಇದೆ, ಎಲ್ಲವನ್ನ ಹೇಳಿಕ್ ಹೋಗಲ್ಲ. ಸೊ ನಾನು ಒಂದೊಂದೇ ಕಂಟೆಂಟಲ್ಲಿ ಸೊ ನಾಳೆಯಿಂದ ನಿಮ್ಗೆಲ್ಲ ಒಂದು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಕ್ಕಂಥ ಪ್ರಯತ್ನ ಅಂತೂ ನಾನು ಮಾಡೇ ಮಾಡ್ತೀನಿ. ಆ್ಯಂಡ್ ಇವಾಗ ಇಂಪಾರ್ಟೆಂಟ್ಸ್ ಇವೆಂಟ್ಸ್ ಏನಿದೆ ಟಿ ಇ ಟಿ ಎಕ್ಸಾಮಿನೇಷನ್ ಬಗ್ಗೆ, for example online application process ಆಗಿರ್ಬೋದು, ಯಾವಾಗ ಪ್ರವೇಶ ಪತ್ರವನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ, ಇವುಗಳು. ಸೊ ಮೇನ್ ಪಾಯಿಂಟ್ಸ್ ಅಂತ ಏನಿರುತ್ತೆ ಅದ್ರ ಬಗ್ಗೆ ಫಸ್ಟ್ ಹೇಳ್ಬಿಡ್ತೀನಿ. ಸೊ ರಿಮೈನಿಂಗ್ ಎಲ್ಲವೂ ಕೂಡ ನಿಮಗೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ಅದು ಅಪ್ಡೇಟ್ ಆಗ್ತಾ ಹೋಗ್ತಾ ಇರುತ್ತೆ. So let's see the first heading. ನೋಡಿ, ನಾವು ಸಿ ಎಸ್ ಸಿ ಅಂತ ಹೇಳ್ತೀವಿ ಈಗ, ಸೆಂಟ್ರಲ್ ಅಡ್ಮಿಷನ್ ಸ್ಟಿಲ್, ಕೇಂದ್ರೀಕೃತ ದಾಖಲಾತಿ ಘಟಕ, ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ. ಸೊ ಅವ್ರ ಕಡೆಯಿಂದ ಇದೊಂದು ಅಫಿಷಿಯಲ್ ನೋಟಿಫಿಕೇಶನ್ ಬಂದಿರುವಂಥದ್ದು. ಸೊ ಮೊದಲು ಡೇಟ್ ಅಬ್ಸರ್ವ್ ಮಾಡಿಬಿಡಿ ನೋಡಿ. ಸೊ ಇಲ್ಲೇ ಹೇಳಿದ್ದಾರೆ, here we go, Karnataka ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ಅಧಿಸೂಚನೆ ಅಂತ ಇದೆ. It's an official copy, ಹದಿನೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತು, ಜಸ್ಟ್.